ಮುಂದೆ ಬನ್ನಿ, ಮುಂದೆ ಬನ್ನಿ.
ನಮ್ಮದು ಕೂಲಿ ಲೆಕ್ಕ ಕೊಡ್ತೀವಿ, ಜಾಬ್ ಇದು ಪೀಸ್ ವರ್ಕ್ ಲೆಕ್ಕ.
ಹ್ಞೂ
ಹಂಗಾಗಿ ತುಂಬ ಕಷ್ಟ ಆಗ್ಬಿಡುತ್ತೆ.
ನಮ್ಮದು ಗುಡಿ ಕೈಗಾರಿಕೆ.
ಗುಡಿ ಕೈಗಾರಿಕೆ ನಮ್ಮದು.
ಅದು ರೇಪಿಯರ್ ಮಗ್ಗಲು ಸರ್, ಅದು ಗಂಟೆ
ಅದು ಅದರಲ್ಲೇ ರೇಪಿಯರ್ ಮಗ್ಗಗಳು ಎಲ್ಲ ಇದು ಮಾಡಿಕೊಂಡು
ರೇಪಿಯರ್ ಗಂಟೆ ಒಂದು ಸೀರೆ ಬರ್ತದೆ,
ಇಂಡಸ್ಟ್ರೀಸ್.
ಮಿಲ್ ಗೂಡ್ಸ್ ಆಮೇಲೆ ಆಕ್ಟು ಇದೆ, ಅದು ಹ್ಯಾಂಡ್ಲೂಮ್ ಆಕ್ಟ್ ಪ್ರಕಾರ ಓಡಿಸ್ಬಾರ್ದು.
ನಮ್ಮದು ದಿನಕ್ಕೆ ಏನು ಸರ್?
ಅಲ್ಲ, ಏನು ಮಾಡಬೇಕು ನಾವು? ಏನು
ಸರ್, ಈಗ ಏನಾಗಿದೆ, ನಮ್ಮೂರಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಮಗ್ಗಗಳಿದ್ದಾರೆ ಸರ್.
ಹ್ಞೂ
ನಂಬಿ ನಂಬಿಕೊಂಡಿರುವಂಥ ಲಕ್ಷಾಂತರ ಕುಟುಂಬಗಳಿದ್ದಾವೆ ಗುಡಿ ಕೈಗಾರಿಕೆ.
ಹ್ಞೂ
ಈಗ ಸೂರತ್ತಿಂದ ಬರುವಂಥ ಸೀರೆಗೆ ಆರುನೂರು ರೂಪಾಯಿ, ಆರುನೂರೈವತ್ತು ರೂಪಾಯಿ ಮಾರಾಟ ಮಾಡ್ತಾರೆ.
ಹ್ಞೂ
ನಾವು ಅದನ್ನು ಉತ್ಪಾದನೆ ಮಾಡೋದಕ್ಕೇ ಸಾವಿರ ರೂಪಾಯಿ.
ಮಾರಾಟನೇ ಆರುನೂರು ರೂಪಾಯಿ
ಹಾಂ,
ಹೌದು ಸರ್,
ಮಾಡ್ತಾರೆ.
ಹೌದೌದು.
ಹೌದು ಸರ್. ಸಾವಿರ ರೂಪಾಯಿ ಕಡಿಮೆ ನಾವು ಕ ಉತ್ಪಾದನೆ ಮಾಡೋಕ್ಕಾಗಲ್ಲ ಸರ್.
ಇತ್ತೀಚೆಗೆ ಬರೀ ಒಂದು ವರ್ಷದಿಂದ ಈಚೆ ಅದು ಚಾಲು ಆಗುತ್ತೆ.
ಕಾಸ್ಟ್
ನಾವು ಒಂದು ಸಾವಿರ ರೂಪಾಯಿ
ಸೇಮ್ ಅದೇ ಮೆಟೀರಿಯಲ್?
ಅದೇ ಮೆಟೀರಿಯಲ್, ಹೌದು.
ಸೇಮ್ ಸರ್.
ಏನು ಮೆಟೀರಿಯಲ್ ಅದು?
ಮೆಟೀರಿಯಲ್ ಜರಿ ಮೆಟೀರಿಯಲ್, ಸಿಂಥೆಟಿಕ್, ಆರ್ಟ್ ಸಿಲ್ಕು ಎಲ್ಲ ಒಂದೇ ಮೆಟೀರಿಯಲ್.
ಆರ್ಟ್ಸ್
ಬಟ್ ಏನಪ್ಪ ಅಂದ್ರೆ ಲೇಬರ್ ಚೀಪ್, ತುಂಬಾ ಚೀಪ್.
ಹ್ಞೂ ಅಲ್ಲಿ
ಹಾಂ, ಅಲ್ಲಿ
ಎಲ್ಲ ಅಡ್ವಾನ್ಸ್ ಟೆಕ್ನಾಲಜಿ.
ಅಡ್ವಾನ್ಸ್ ಟೆಕ್ನಾಲಜಿ ನಮ್ಮ
ಒಬ್ಬೊಬ್ಬರು ಒಂಬತ್ತೊಂಬತ್ತು ಲೂಮ್ಸ್ ಬಿಡ್ತಾರೆ, ನಮ್ಮಲ್ಲಿ ಒಬ್ರು ಒಂದೇ ಬಿಡೋದು.
ಅಲ್ಲಿ ಲೇಬರು ಒಂದು ಸೀರೆಗೆ ಮೂವತ್ತು ರೂಪಾಯಿ ಬೀಳುತ್ತೆ. ಇಲ್ಲಿ ನಾವು ಮುನ್ನೂರೈವತ್ತು, ನಾನ್ನೂರು, ಮುನ್ನೂರು ರೂಪಾಯಿ ಕಡಿಮೆ ಕೊಡೋಕ್ಕಾಗಲ್ಲ.
ಏನು?
ಕೂಲಿ ಕೂಲಿ ಒಂದು ಸೀರೆ ಕೂಲಿ.
ಒಂದು ಸೀರೆಗೆ ಕೂಲಿ.
ನಾವಿಲ್ಲಿ ದಿನಕ್ಕೆ ಒಂದು ಮಗ್ಗದಲ್ಲಿ ಒಂದು ಸೀರೆ, ಒಂದೂವರೆ ಸೀರೆ, ಎರಡು ಸೀರೆ ಅಷ್ಟೇ. ಅವರು ಒಂದು ದಿನಕ್ಕೆ ಹತ್ತು ಸೀರೆ, ಇಪ್ಪತ್ತು ಸೀರೆ ಅವರು ನೇಯ್ತಾರೆ, ಮೂವತ್ತು ಸೀರೆವರೆಗೂ ನೇಯ್ತಾರೆ.
ಇಪ್ಪತ್ತು ಇಪ್ಪತ್ತೈದು ಸೀರೆ
ಹಾಗಾಗಿ ಅವ್ರಿಗೆ ಡಿಮ್ಯಾಂಡ್ ಇರುತ್ತೆ.
ಅವ್ರಿಗೆ ಅವರು ನಮ್ಮ ದೊಡ್ಡಬಳ್ಳಾಪುರ ತಂದು ಪಾಲಿಶ್ ಮಾಡಿ ಧರ್ಮಾವರಂ ಮಾರ್ಕೆಟ್ಗೆ ಹಾಕುವಂಥ ಸಂದರ್ಭದಲ್ಲಿ ಆರುನೂರ ಐವತ್ತಕ್ಕೆ ಮಾರ್ಬಿಡ್ತಾರೆ.
ಈಗ ನಮ್ಗಿರೋದು
ನಾವು ಸಾವಿರ ರೂಪಾಯಿ ಆಗ್ತದೆ. ನಮ್ಮ ಸೀರೆ ಕೇಳೋರಿಲ್ಲ. ಇನ್ನೊಂದು ಎರಡು ತಿಂಗಳು ಹೋದ್ರೆ ದೊಡ್ಡಬಳ್ಳಾಪುರದಲ್ಲಿ ಸ್ಮಶಾನ ಆಗ್ಬಿಡ್ತದೆ ಸರ್. ಈ ಪದ ಬಳಸಬಾರ್ದು ನೀವು.
ನಮ್ಗಿರೋದೇ ಮಾರ್ಕೆಟಿಂಗ್ ಆಂಧ್ರ ಹಣ, ಅವ್ರಿಗಾದ್ರೆ ನಾನಾ ವೆರೈಟಿಗಳಿದೆ.
ಏನೂ ಇಲ್ಲ. ಈಗ ಆಲ್ರೆಡಿ ಒಂದು ನಿಮಿಷ ಮುಗಿಸ್ಕೊಂಡು, ಈಗ ಆಲ್ರೆಡಿ ಹೆಂಗಾಗಿದೆ ದೊಡ್ಡಬಳ್ಳಾಪುರ ಅಂತಂದ್ರೆ ತಾವು ಭೇಟಿ ಕೊಡಬೇಕು ಒಂದು ಸರ್ತಿ ನೇಕಾರ ಮನೆಗೆ ಬರಬೇಕು, ದಯವಿಟ್ಟು ಬರಬೇಕು.
ಬರ್ತೀನಿ, ಶುಕ್ರವಾರ ಬರ್ತೀನಿ.
ಏನಾಗ್ತದೆ, ಶುಕ್ರವಾರ ಬರ್ತಾರೆ ಸರ್?
ಶನಿ ಅಲ್ಲ, ನಾನು ಬೆಂಗಳೂರಿಗೆ ಬರೋದು ರಾತ್ರಿ, ಶನಿವಾರ ಇಲ್ಲ ಭಾನುವಾರ ಬರ್ತೀನಿ.
ಸರಿ. ನೇಕಾರ ಮನೆಗೆ ನೀವು ಭೇಟಿ ಕೊಟ್ಟರೆ.